ನಿಮ್ಗೆ ನಾಚಿಕೆ ಆಗಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ನಿಮ್ಮ ಡಿಪಾರ್ಟ್ಮೆಂಟ್ ಹೆಣ್ಣು ಮಗಳನ್ನ ರೇಪ್ ಮಾಡಿದಾನೆ. ಹಾಗಾಗಿ ಮೊದಲನೇದಾಗಿ ಇವ್ರ ಮೇಲೆ ಸೀರಿಯಸ್ ಸೆಕ್ಷನ್ಸ್ ಅನ್ನ ಹಾಕ್ಬೇಕು, ಎರಡನೇದು ರೌಡಿ ಶೀಟರ್ ಹಾಕ್ಬೇಕು, ಮೂರನೇದು ಇವರನ್ನ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು. ಏನು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳುವಂತ ನಮ್ಮ ಮಾನ್ಯ ಮೋದಿಯವರು ಅಷ್ಟು ಜನ ಬೀದಿಯಲ್ಲಿ ಕುಂತು ತಮ್ಮ ಶೀಲವನ್ನ ಹಾಳು ಮಾಡಿದ್ದಾರೆ, ನಮ್ಮನ್ನು ರಕ್ಷಣೆ ಮಾಡಿ ಅಂತ ಕೇಳ್ಕೊಂಡ್ರೆ ಅವರ ಮೇಲೇನೆ ದೌರ್ಜನ್ಯ ಮಾಡಿದಂಥದ್ದು ಈ ದೇಶದಲ್ಲಿ ನೋಡಿದೀವಿ. ಹಾಗೆ ಹತ್ರಾಸ್ ಅನ್ನುವಂಥ ಜಾಗದಲ್ಲಿ ಒಂದು ದಲಿತ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅವರ ಡೆಡ್ ಬಾಡಿಯನ್ನ ಅಪ್ಪ ಅಮ್ಮನ ಕೊಡದೆ ರಾತ್ರಿ ನಡುರಾತ್ರಿಯಲ್ಲಿ ಸುಟ್ಟಾಗಿರ್ತಕ್ಕಂಥ ಘಟನೆ ಈ ದೇಶದಲ್ಲಿ ನಡೆದಿದೆ. ನಾನೇನು ಇವತ್ತು ಇಸ್ಲಾಮಿಕ್ ದೇಶಗಳಿರ್ತಕ್ಕಂಥ ಕಾನೂನನ್ನು ಜಾರಿ ಮಾಡಿ ಅಂತ ಹೇಳ್ತಿಲ್ಲ. ನಾನು ಏನು ಕೂಡ್ಲೆ ನೇಣ್ಗ್ ಹಾಕಿ, ಕೂಡ್ಲೆ ಕಲ್ಲಲ್ಲಿ ಹೊಡೆದು ಸಾಯಿಸ್ರಿ, ಕೂಡ್ಲೆ ತಲೆ ಕಡೀರಿ ಅಂತ ಹೇಳ್ತಿಲ್ಲ. ನಮ್ಮ ದೇಶದಲ್ಲಿ ಒಂದು ಕಾನೂನು ವ್ಯವಸ್ಥೆ ಇದೆ. ತನಿಖೆಯಾಗಿ ಅವ್ರ ಮೇಲೆ ಪೋಕ್ಸೋ ಕೇಸು ಆಗ್ಬೇಕಾಗ್ತದೆ, ಹಾಗೆ ಅಲ್ಲಿ ದಲಿತ ಹೆಣ್ಮಕ್ಳಿದ್ರೆ ಅಟ್ರಾಸಿಟಿ ಕೇಸು ಕೂಡ ಆಗ್ಬೇಕಾಗ್ತದೆ, ಮತ್ತೆ ಇವ್ರಿಗೆ ಜೈಲಿಗೆ ಕಳಿಸ್ಬೇಕಾಗ್ತದೆ. ಈ ಪ್ರಕರಣದ ಹಿನ್ನೆಲೆ ಮತ್ತು ಈ ಪ್ರಕರಣ ಮುಂದೆ ಇದರಿಂದ ಬೇರೆ ತರ ಅನಾಹುತಗಳು ಏನಾಗ್ತದೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಹಾಗೆ ಮುಂದುವರಿಸಿ ನಾನು ಹೇಳೋದಾದ್ರೆ, ಬಹಳ ಮುಖ್ಯವಾಗಿ ಏನು ಕಾನೂನನ್ನ ಮಾಡುವಂಥದ್ದು, ಕಾನೂನುಗಳನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿಯನ್ನ ನಮ್ಮ ಸಂವಿಧಾನ ಇವತ್ತು ಶಾಸಕಾಂಗ ಮತ್ತು ಕಾರ್ಯಾಂಗ ಮತ್ತು ನ್ಯಾಯಾಂಗ ಮೂರಕ್ಕೂ ಕೂಡ ಕೊಟ್ಟಿದೆ. ಅದರಲ್ಲಿ ಶಾಸಕಾಂಗ ಕಾನೂನು ಮಾಡ್ತಾರೆ, ಕಾರ್ಯಾಂಗ ಅದನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದು, ಎಕ್ಸಿಕ್ಯೂಟ್ ಮಾಡುವಂಥದ್ದು, ಹಾಗೆ ನ್ಯಾಯಾಂಗ ಇವರಿಬ್ರು ನೆಟ್ಟಿಗೆ ನಡ್ಕೋತಾ ಇದಾರಾ ಇಲ್ವಾ ಅಂತ ಚೆಕ್ ಮಾಡುವಂಥದ್ದು ನಡೆಯುವಂಥದ್ದು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆದ್ರೆ ಇವತ್ತು ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಯಾವ ಶಾಸಕಾಂಗ ಇದೆ ಆ ಶಾಸಕಾಂಗ ಕಾನೂನುಗಳನ್ನ ಸಮಾಜವನ್ನ ನಿಯಂತ್ರಣದಲ್ಲಿಡ್ಲಿಕ್ಕೆ, ಸಮಾಜವನ್ನ ಕಾಪಾಡಲಿಕ್ಕೆ, ಸಮಾಜ ಸರಿಯಾಗಿ ನಡ್ಕೊಳ್ಳೋದಿಕ್ಕೆ ಒಂದಿಷ್ಟು ರೀತಿಯಾದಂಥ ಸಮಾಜದ ಮೇಲೆ ಹಿಡಿತವನ್ನು ಸಾಧಿಸಲಿಕ್ಕೆ ಕಾನೂನನ್ನ ಮಾಡಬೇಕಾಗಿತ್ತು. ಇವತ್ತು ಅವರೇ ಮಾಡಿರ್ತಕ್ಕಂಥ ಕಾನೂನುಗಳನ್ನ ಉಲ್ಲಂಘನೆ ಮಾಡುವಂತ ಅಂಗವೂ ಕೂಡ ಶಾಸಕಾಂಗನಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಇದು ಕೇವಲ ಪ್ರಜ್ವಲ್ ರೇವಣ್ಣವರ ಪ್ರಶ್ನೆ ಮಾತ್ರ ಅಲ್ಲ. ಈಗ ಆಗಾಗಲೇ ಬಾಲನ್ ಸರ್ ಹೇಳೋರು, ನಮ್ಮ ಕೋರ್ಟಲ್ಲೇ, ನಮ್ಮ ಒಂದು ಕೋರ್ಟಲ್ಲೇ, ಬೆಂಗಳೂರು ಕರ್ನಾಟಕದ ಒಂದು ಕೋರ್ಟಲ್ಲೇ ಸುಮಾರು 600 ಗ್ಯಾಗ್ ಆರ್ಡರ್ಸ್ ಇದಾವಂತೆ ಅಂತ ಹೇಳಿದ್ರೆ, ಇಡೀ ದೇಶಾದ್ಯಂತ ಬೇರೆ ಬೇರೆ ಕೋರ್ಟ್ಗಳಲ್ಲಿ ಇನ್ನೆಷ್ಟು ಗ್ಯಾಗ್ ಆರ್ಡರ್ಸ್ ಇರಬಹುದು. ಮತ್ತೆ ಇವೆಲ್ಲವೂ ಕೂಡ 99% ಈ ಆರ್ಡರ್ಸ್ ನ ತಗೊಂಡಿರೋ ಎಲ್ಲರೂ ಕೂಡ ರಾಜಕಾರಣಿಗಳೇ, ಎಲ್ಲ ಅಂದ್ರೆ ಶಾಸಕಾಂಗ ಸೇರಿರ್ತಕ್ಕಂಥ. ಉದಾಹರಣೆಗೆ ಇತ್ತೀಚೆಗೆ ನಿಮಗೆ ಬ್ರಿಜ್ ಭೂಷಣ್ ಅವರದು ಕೂಡ ಒಲಿಂಪಿಕ್ ಅಸೋಸಿಯೇಷನ್ ಅಲ್ಲಿ ಯಾವ ತರದ ಕರ್ಮಕಾಂಡ ನಡೀತು, ಪಾಪ ಹೆಣ್ಣು ಮಕ್ಕಳು ಹೋರಾಟ ಮಾಡಿದ್ದಕ್ಕೆ ಅವರ ಮೇಲೆ ಯಾವ ರೀತಿಯಾದಂತ ದೌರ್ಜನ್ಯ ಸರ್ಕಾರ, ಕೇಂದ್ರ ಸರ್ಕಾರನೇ ದೌರ್ಜನ್ಯ ಮಾಡಿತು.
ಏನು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳುವಂತ ನಮ್ಮ ಮಾನ್ಯ ಮೋದಿಯವರು ಅಷ್ಟು ಜನ ಬೀದಿಯಲ್ಲಿ ಕುಂತು ತಮ್ಮ ಶೀಲವನ್ನ ಹಾಳು ಮಾಡಿದರೆ, ನಮ್ಮನ್ನು ರಕ್ಷಣೆ ಮಾಡಿ ಅಂತ ಕೇಳ್ಕೊಂಡ್ರೆ ಅವ್ರ ಮೇಲೇನೆ ದೌರ್ಜನ್ಯ ಮಾಡಿದಂಥದ್ದು ಈ ದೇಶದಲ್ಲಿ ನೋಡಿದೀವಿ. ಹಾಗೆ ಹತ್ರಾಸ್ ಅನ್ನುವಂಥ ಜಾಗದಲ್ಲಿ ಒಂದು ದಲಿತ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅವರ ಡೆಡ್ ಬಾಡಿಯನ್ನ ಅಪ್ಪ ಅಮ್ಮನ ಕೊಡದೆ ನಡುರಾತ್ರಿಯಲ್ಲಿ ಸುಟ್ಟಾಗಿರ್ತಕ್ಕಂಥ ಘಟನೆ ಈ ದೇಶದಲ್ಲಿ ನಡೆದಿದೆ. ಹಾಗೆ ಇಡೀ ದೇಶಾದ್ಯಂತ ಎಲ್ಲಾ ಕಡೆ ನಡೀತಾ ಇದೆ. ಇದು ಯಾಕೆ ನಡೀತಾ ಇದೆ ಅಂತ ಹೇಳಿದ್ರೆ, ಯಾರು ತಪ್ಪನ್ನ ಮಾಡ್ತಾರೆ ಅವರಿಗೆ ಸರಿಯಾದಂತ ಶಿಕ್ಷೆ ಕಾನೂನಾತ್ಮಕವಾಗಿ. ನಾನು ಹೇಳುವಂಥದ್ದು, ನಾನೇನು ಇವತ್ತು ಇಸ್ಲಾಮಿಕ್ ದೇಶಗಳಲ್ಲಿರ್ತಕ್ಕಂಥ ಕಾನೂನನ್ನ ಜಾರಿ ಮಾಡಿ ಅಂತ ಹೇಳ್ತಿಲ್ಲ. ನಾನು ಏನು ಕೂಡ್ಲೆ ನೇಣಿಗೆ ಹಾಕಿ, ಕೂಡ್ಲೆ ಕಲ್ಲಲ್ಲಿ ಹೊಡೆದು ಸಾಯಿಸ್ರಿ, ಕೂಡ್ಲೆ ತಲೆ ಕಡೀರಿ ಅಂತ ಹೇಳ್ತಿಲ್ಲ. ನಮ್ಮ ದೇಶದಲ್ಲಿ ಒಂದು ಕಾನೂನು ವ್ಯವಸ್ಥೆ ಇದೆ. ನಮ್ಮಲ್ಲಿ IPC ಸೆಕ್ಷನ್ಗಳಿದಾವೆ, CRPC ಇದೆ, ಅಥವಾ ಒಂದು ಕಾನೂನು ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ. ಅದರ ಪ್ರಕಾರ ಅದರ ಅಡಿಯಲ್ಲೇ ಎಳ್ಕೊಂಡು ಹೋಗ್ತಿದ್ರು, ಕೋರ್ಟ್ ಮುಂದೆ ನಿಲ್ಲಿಸ್ತಿದ್ರು, ಕೋರ್ಟ್ ಅವನ್ನ ಜುಡಿಷಿಯಲಿ ಕಸ್ಟಡಿ ಕೊಡ್ತಿದ್ರು. ಆದ್ರೆ ದುರಂತ ಅಂತ ಹೇಳಿದ್ರೆ, ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗೆ, ನಾನು ಹೇಳುವಂಥದ್ದು ಜವಾಬ್ದಾರಿ ಇಲ್ದಿರ್ತಕ್ಕಂಥ ಸಾಮಾನ್ಯ ವ್ಯಕ್ತಿಗೆ ಬೇಕಾದ್ರೆ ಒಂದ್ ರೀತಿ ಕ್ಷಮೆ ಇದೆ. ಆದ್ರೆ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಮಾಡಿದಾಗ ಅವನಿಗೆ ಸಾಮಾನ್ಯನಿಗಿಂತ 10 ಪಟ್ಟು ಶಿಕ್ಷೆ ಆಗ್ಬೇಕು ಹೆಚ್ಚು. ಯಾಕಂದ್ರೆ ಇವರು ಬೇರೆಯವ್ರಿಗೆ ಮಾದರಿ ಆಗ್ಬೇಕಾಗಿದ್ದವರು. ಆದ್ರೆ ದುರಂತ ಅಂತ ಹೇಳಿದ್ರೆ ಇಷ್ಟು ಘೋರವಾದಂತ ಕೃತ್ಯವನ್ನ ಮಾಡಿದ್ದಾರೆ. ಕೊನೆಗೆ ಪಾಪ ಅವ್ರ ಮನೆಯಲ್ಲಿ ಕೆಲಸ ಮಾಡುವಂತ ಅವರ ತಾಯಿಯ ವಯಸ್ಸಿರ್ತಕ್ಕಂಥ ಒಂದು ಮಹಿಳೆಯನ್ನ, ಆ ಮಹಿಳೆಯ ಮೇಲೂ ಕೂಡ ಅತ್ಯಾಚಾರ ಮಾಡ್ತಾರೆ. ಮತ್ತೆ ಎಲ್ಲ ಅಮಾಯಕರು ಪಾಪ ಯಾರ್ಯಾರು ಏನೇನೋ ಕಷ್ಟಗಳಿದ್ದು ನಮ್ಮ MP ನಮ್ಗೇನೋ ಸಹಾಯ ಮಾಡ್ತಾನೆ ಅಂತೇಳಿ ಏನೋ ಪಾಪ ಅಹವಾಲುಗಳನ್ನ ಇಟ್ಕೊಂಡು ಹೋಗಿರ್ತಾರೆ ಅವ್ರ ಹತ್ರ. ಅದನ್ನ ತನ್ನ ಪೊಸಿಷನ್ ಅನ್ನ ಬಳಸ್ಕೊಂಡು, ತನ್ನ ಅಧಿಕಾರವನ್ನ ಬಳಸ್ಕೊಂಡು ಅವರ ಮೇಲೆ ಅತ್ಯಾಚಾರ ಮಾಡೋದಿದೆಯಲ್ಲ, ಇದು ಘೋರ ಅಪರಾಧ. ಹಾಗಾಗಿ ಇಷ್ಟೊತ್ತಿಗಾಗ್ಲೇ ಅವ್ರನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತು, ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಉದಾಹರಣೆಗೆ ಆಗ್ಲೇ ಒಬ್ರು ಸ್ವಾಮೀಜಿ ಅವರು ಪ್ರಕರಣ ಹೇಗಾಯ್ತು ಹಾಗೆ ಆಗ್ಬೇಕು. ಯಾಕಂದ್ರೆ ಇದರಲ್ಲಿ ಅಪ್ರಾಪ್ತರು ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ, ಇನ್ನು ಅದು ತನಿಖೆ ಆಗ್ಬೇಕು. ಅದು ತನಿಖೆ ಆಗಿ ಅವ್ರ ಮೇಲೆ ಪೋಕ್ಸೋ ಕೇಸು ಆಗ್ಬೇಕಾಗ್ತದೆ. ಹಾಗೆ ಅಲ್ಲಿ ದಲಿತ ಹೆಣ್ಮಕ್ಳಿದ್ರೆ ಅಟ್ರಾಸಿಟಿ ಕೇಸು ಕೂಡ ಆಗ್ಬೇಕಾಗ್ತದೆ. ಮತ್ತೆ ಇವ್ರಿಗೆ ಜೈಲಿಗೆ ಕಳಿಸ್ಬೇಕಾಗ್ತದೆ. ದುರಂತ ಅಂತ ಹೇಳಿದ್ರೆ ಈ ಪ್ರಕರಣ ನಡೀತಾ ಇದೆ, ಮೀಡಿಯಾದಲ್ಲಿ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಪ್ರಮಾಣದ ಪ್ರಚಾರ ಆಗಿದೆ, ಎಲ್ರಿಗೂ ಗೊತ್ತಾಗಿದೆ. ಆದ್ರೆ ನಮ್ಮ ಮಾನಗೆಟ್ಟ ಕೇಂದ್ರ ಸರ್ಕಾರ ಒಬ್ಬ ರೇಪಿಸ್ಟ್ ಅನ್ನ ಡಿಪ್ಲೊಮ್ಯಾಟಿಕ್ ಪಾಸ್ ಒಳಗೆ ದೇಶವನ್ನ ಬಿಟ್ಟು ಆಚೆ ಕಳಿಸ್ತಾರೆ ಅಂತ ಹೇಳಿದ್ರೆ, ಇದು ಇಲ್ಲಿ ಅವರು ಕಾಂಗ್ರೆಸ್ನ ದೂಷಿಸ್ತಾ ಇದ್ದಾರೆ. ಕಾಂಗ್ರೆಸ್ ನಿಜವಾಗ್ಲೂ ಕೂಡ ಅವ್ರದ್ದು ಬೇಜವಾಬ್ದಾರಿತನ ಇದೆ. ಆದ್ರೆ ನೀವು ಒಬ್ಬ ರೇಪಿಸ್ಟ್ಗೆ ಡಿಪ್ಲೊಮ್ಯಾಟಿಕ್ ಪಾಸ್ ಕೊಡ್ತೀರಂದ್ರೆ ನೀವೆಷ್ಟು ಮಾನಗೆಟ್ಟವ್ರು ಇರ್ಬೇಕು ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಕೂಡಲೇ ನಮ್ಮ ಸರ್ಕಾರ ಆ ಪಾಸನ್ನ ರದ್ದುಗೊಳಿಸಬೇಕು. ಎಲ್ಲಿದ್ರೂ ಒಬ್ಬ ಸಾಮಾನ್ಯ ಅಪರಾಧ, ಈಗ ನಾವು is not an MP ಹೇಳ್ಬೇಕಾದ್ರೆ, ಈಗ ಟೈಮ್ ಟರ್ಮ್ ಮುಗ್ದಿದೆ, ಎಲೆಕ್ಷನ್ ನಡೀತಾ ಇದೆ. But even though is an MP, ಇದು is a criminal act. ಅವು ಅವ್ನ್ ಯಾವ ವಿಶೇಷವಾದಂತ ಪ್ರಿವಿಲೇಜಸ್ ಕೊಡಬಾರ್ದು. ಹಾಗಾಗಿ ಈ ಅವ್ರನ್ನ ಜೈಲಿಗೆ ಹಾಕ್ಬೇಕು. ಮತ್ತೆ ನನಗನ್ನಿಸ್ತಕ್ಕಂಥದ್ದು ಈಗಾಗಲೇ ಪೊಲಿಟಿಕಲ್ ಸರ್ಕಲ್ ಒಳಗೆ ಡಿಸ್ಕಷನ್ ಆಗ್ತಾ ಇರೋದೇನಪ್ಪ ಅಂದ್ರೆ, ಬಹುಶಃ ರೇವಣ್ಣ ಅವ್ರನ್ನ ದೇವೇಗೌಡರಿಗಿಂತ ಅತಿ ಹೆಚ್ಚು ಚೆನ್ನಾಗಿ ರಕ್ಷಣೆ ಮಾಡಬಲ್ಲಂತವ್ರು ಸಿದ್ದರಾಮಯ್ಯ ಅವರು ಅಂತ.
ಈಗ ಆಲ್ರೆಡಿ ಪೊಲಿಟಿಕಲ್ ಸರ್ಕಲ್ಗಳಲ್ಲಿ ಡಿಸ್ಕಷನ್ ಆಗ್ತಾ ಇದೆ, ಬಹುಶಃ ದೇವೇಗೌಡರಿಗಿಂತ ಚೆನ್ನಾಗಿ ಸಿದ್ದರಾಮಯ್ಯ ರೇವಣ್ಣ ಅವ್ರನ್ನ ರಕ್ಷಣೆ ಮಾಡ್ತಾರೆ ಅಂತ.
ಅದು ಕೋರ್ಟಲ್ಲಿನೂ ರಿಫ್ಲೆಕ್ಟ್ ಆಗಿದೆ.
ಅದು ಈಗಾಗಲೇ ಅದು ಕೋರ್ಟ್ ಅಲ್ಲಿ ರಿಫ್ಲೆಕ್ಟ್ ಆಗಿದೆ. ಯಾಕಂದ್ರೆ the prosecution department comes under the state. ಈಗ ಆಗ್ಲೇ ಬಾಲನ್ ಸರ್ ಹೇಳಿದ್ರು ಏನಾಗಿದೆ ಅಂತ ಹೇಳಿ ಕತೆ. ಇವತ್ತು ಪ್ರಾಸಿಕ್ಯೂಷನ್ ಅವರು ಅವ್ರಿಗೆ ಬೇಲ್ ಕೊಡಬಾರ್ದು ಅಂತ ವಾದ ಮಾಡಬೇಕಾಗಿದ್ದವರು ಏನೂ ಇಲ್ಲ ಎವಿಡೆನ್ಸ್ ಅವ್ರ ಮೇಲೆ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಸಿದ್ದರಾಮಯ್ಯ ಮತ್ತು ಮುಜರಾಯಿ ಇಲಾಖೆಗೆ ಮಂತ್ರಿ ಆಗ್ಬೇಕಾಗಿದ್ದಂತವ್ರನ್ನ ಹೋಮ್ ಮಂತ್ರಿ ಆಗಿದಾರಲ್ಲ ನಮ್ಮ ಯಾರು ಪಾಪ ಪರಮೇಶ್ವರ್, ಇವರಿಬ್ಬರು ಕೂಡ ಫೇಲ್ಯೂರ್ ಇದ್ದಾರೆ. ಹಾಗಾಗಿ ನನಗನ್ಸುತ್ತೆ ಸಿದ್ದರಾಮಯ್ಯ ಅವರು ಕೂಡ ಪ್ರೆಸ್ ಮುಂದೆ ನಾಟಕ ಆಡ್ತಾ ಇದ್ದಾರೆ. Behind the screen I think is protecting both father and son, father and son And in the court.
Behind the screen, in the court.
ಯಾಕಂದ್ರೆ ಕೋರ್ಟ್ ಅಲ್ಲಿ ಅವ್ರು ಸಾಮಾನ್ಯ ಜನರು ಗೊತ್ತಾಗಲ್ವಲ್ಲ ಅಂತ ನಾಟಕ ಆಡ್ತಾ ಇದ್ದಾರೆ. ಬಟ್ ಆದ್ರೆ ಇವತ್ತು ಎಲ್ಲ ಮುಕ್ತವಿದೆ, ನಾವು ಇದೀವಿ, ಸ್ವಲ್ಪ ನಮ್ಮಂತ ವಕೀಲರು ಕೂಡ ಇದೀವಿ, ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡೋ ಜೊತೆಗೆ ಸಮಾಜದ ಬಗ್ಗೆ ಸ್ವಲ್ಪ ಕಾಳಜಿ ಇರುವಂತವ್ರು ಇದೀವಿ. ಹಾಗಾಗಿ ನಮ್ ಗಮನಕ್ಕೆ ಬರುತ್ತೆ, ನಾವು ಸಮಾಜಕ್ಕೆ ಹೇಳ್ತೀವಿ ಅದನ್ನ. ಹಾಗಾಗಿ ಇದು ನನಗನ್ಸುವಂಥದ್ದು, ರಾಜ್ಯ ಸರ್ಕಾರ ನಿಮಗೇನಾದ್ರೂ ನಿಜವಾಗ್ಲೂ ಬದ್ಧತೆ ಇದ್ರೆ, ನಿಮ್ಗೆ ನಿಜವಾಗ್ಲೂ ಏನಾದ್ರೂ ಸಾಮಾಜಿಕ ನ್ಯಾಯದ ಬದ್ಧತೆ ಇದ್ರೆ, ಮತ್ತೆ ನಿಮ್ಗೆ ನಿಜವಾಗ್ಲೂ ಕೂಡ ಏನಾದ್ರೂ ಸಂವಿಧಾನ ಮತ್ತು ಕಾನೂನು ಮೇಲೆ ಜವಾಬ್ದಾರಿ ಇದ್ರೆ, ಇವರಿಬ್ಬರನ್ನು ಕೂಡ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬೇಕು. ಮತ್ತೆ ಅದು ಯಾವುದೇ ರೀತಿಯಾದಂಥ ಇನ್ಫ್ಲೂಯೆನ್ಸ್ ಅನ್ನ ಬಳಸಬಾರ್ದು. ಯಾಕಂದ್ರೆ ಕ್ರಿಮಿನಲ್ is A criminal ಅಷ್ಟೇ, criminal is a criminal. ಈಗ
Rape is a rapist.
Rape ಮಾಡಿದ್ರೆ ರೇಪಿಸ್ಟ್ ಮಾಡ್ತಾರೆ. ಮತ್ತೆ ಇದ್ರಲ್ಲಿ ನನಗನ್ಸೋದು 300 ಪ್ರಕರಣಗಳು 300 ಹೆಣ್ಣು ಮಕ್ಕಳ ಮೇಲೆ ಅಂತಾರೆ. ಒಬ್ಬ ಹೋರಾಟಗಾರ ಒಂದು ಕೇಸ್ ಆದ್ರೆ ಅವನ ಮೇಲೆ ರೌಡಿ ಶೀಟರ್ ತೆಗಿತಾರೆ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಈ ಕೂಡಲೇ ರೇವಣ್ಣ ಮತ್ತು ಪ್ರಜ್ವಲ್ ಮೇಲೆ ರೌಡಿ ಶೀಟರ್ ತೆಗಿಬೇಕು, ಕೂಡಲೇ ರೌಡಿ ಶೀಟರ್ ತೆಗಿಬೇಕು. They are worse than rowdies, goondas. ಒಬ್ಬ ದಲಿತ ಹೋರಾಟಗಾರ ಹೋರಾಟ ಮಾಡಿದ್ರೆ ರೌಡಿ ಶೀಟರ್ ತೆಗಿತೀರಿ ನೀವು. ಇವ್ರು 300 ಜನ ಹೆಣ್ಣು ಮಕ್ಕಳ ಮಾನ ಕಳೆದಿದ್ದಾರೆ, ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ. ಸೊ ಹಾಗಾಗಿ they are fit to be in list of rowdy sheeters. So ಹಾಗಾಗಿ ಇವ್ರ ಮೇಲೆ ರೌಡಿ ಶೀಟರ್ ಕೂಡ ತೆಗಿಬೇಕು. ಮತ್ತೆ ಇವರು ನಿಜವಾಗ್ಲೂ ಸಾರ್ವಜನಿಕ ಜೀವನದಲ್ಲಿ ಇರ್ಲಿಕ್ಕೆ ನಾಲಾಯಕ್ಕಿದ್ದಾರೆ. ಹಾಗಾಗಿ ನಾವು ನಮ್ಮ ದಲಿತ ಕರ್ನಾಟಕದ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸರ್ಕಾರದ ಮೇಲೆ ಮತ್ತು ಬಹಳ ಮುಖ್ಯವಾಗಿ ಪೊಲೀಸ್ ಇಲಾಖೆ ಮೇಲೆ ಕೂಡ, ನಿಮ್ಮ ಮೇಲೆ ಸರ್ಕಾರದ ನಿಯಂತ್ರಣ ಇರಬಹುದು, ಬಟ್ ಆದ್ರೂ ನಿಮ್ಮ ಆತ್ಮಸಾಕ್ಷಿ ಇರ್ತದೆ ನಿಮಗೂ ಕೂಡ. ಪೊಲೀಸ್ ಡಿಪಾರ್ಟ್ಮೆಂಟ್, ನಿಮ್ಗೆ ನಾಚಿಕೆ ಆಗ್ಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ನಿಮ್ಮ ಡಿಪಾರ್ಟ್ಮೆಂಟ್ ಹೆಣ್ಣು ಮಗಳನ್ನ ರೇಪ್ ಮಾಡಿದಾನೆ, ಅವನ ಕಾಲ ಹಿಡಿದು ನೀವು ಅರೆಸ್ಟ್ ಮಾಡ್ಬೇಕು ಅವನ್ನ. ಸೊ ಹಾಗಾಗಿ ಈ ಕೂಡಲೇ ನನಗನ್ಸುತ್ತೆ ಇವರು ಬಹಳ ಇನ್ಫ್ಲೂಯೆನ್ಷಿಯಲ್ ಇದಾರೆ, ಎಲ್ಲ ಇನ್ಫ್ಲೂಯೆನ್ಸ್ ಬಳಸ್ತಾರೆ. ಹಾಗಾಗಿ ಮೊದಲನೇದಾಗಿ ಇವ್ರ ಮೇಲೆ ಸೀರಿಯಸ್ ಸೆಕ್ಷನ್ಸ್ ಅನ್ನ ಹಾಕ್ಬೇಕು, ಎರಡನೇದು ರೌಡಿ ಶೀಟರ್ ಹಾಕ್ಬೇಕು, ಮೂರನೇದು ಇವರನ್ನ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು, ಗಡಿಪಾರು ಮಾಡಬೇಕು. ನಮ್ಮ ಒಕ್ಕೂಟದ ವತಿಯಿಂದ 3 ಬೇಡಿಕೆಗಳನ್ನ ಇಡ್ತಾ ಇದೀವಿ. ಇದು ಸರ್ಕಾರ ಕೂಡಲೇ ಇದನ್ನ ಗಣನೆಗೆ ತಗೋಬೇಕು. ಇಲ್ಲ ಅಂದ್ರೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇದೇ ತರದ ಪ್ರೆಸ್ ಮೀಟ್ ಅನ್ನ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನ ರೂಪಿಸುವಂತ ಕೆಲಸ ಮಾಡ್ತೀವಿ.